Bill is live, Bill is live. ಎಲ್ತಾಕಲ್ಲೇ ಇನ್ನೊಬ್ಬ ಬಂದ. ಬಿಲ್ಲು ಬಿಲ್ಲು is live ಅಂತೆ.
ಹೆಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಪ್ಪ? ಎಲ್ಲರೂ ಚೆನ್ನಾಗಿದ್ದೀರಾ ಗುರು? ಈ ಮ್ಯಾಚ್ ಈವೆಂಟ್ ಅಲ್ಲಿ ಬೇಗ ಸತ್ತೋಗ್ಬಿಟ್ವಿ. ಬೇಗ ಅಂದ್ರೆ 5 ಕಿಲ್ ಹೊಡೆದಿದ್ನಪ್ಪ ಆಲ್ರೆಡಿ. ಆದ್ರೆ ಏನ್ ಮಾಡೋಣ ಗುರು, ಇಲ್ಲಿ ನಮ್ಮ ಟೀಮೇಟ್ ಕಾಪಾಡೋ ಗ್ಯಾಪ್ ಅಲ್ಲಿ ನಾನು ಸತ್ತೋದೆ, ನಮ್ಮ ಟೀಮೇಟು ಸತ್ತೋದ. ಅದೆಲ್ಲ ಸೈಡಿಗೆ ಬಿಟ್ಬಿಡೋಣ ಗುರು. ಈ ವಿಡಿಯೋ ನೋಡೋಕೆ ಸ್ವಲ್ಪ ಸಣ್ಣದಾಗಿರ್ಬೋದು, ಆದ್ರೆ ಈ ಮ್ಯಾಚ್ ಪೂರ್ತಿ ಯಾವ ಲೆವೆಲಿಗೆ ರೆಸ್ಟ್ ಮಾಡ್ತೀವಿ ಅಂದ್ರೆ, ಇವಾಗ ಫಸ್ಟ್ ನಾವು ಬಗ್ಗಿ ಎತ್ಕೊಂಡು ಇಲ್ಲಿ ENEMY ಹುಡ್ಕೊಂಡ್ ಬರ್ತಿರ್ತೀವಿ. ಈಗ ಇಲ್ಲೆಲ್ಲ ಫೈರ್ ಸೌಂಡ್ ಎಲ್ಲ ಬರ್ತಿರುತ್ತೆ ಗುರು.
ಅವರೇ ಗುರು, ಅವರೇ ಗುರು. ಇಲ್ಲ ಹಾಕು, ಇಲ್ಲ ಹಾಕು, ಇಲ್ಲ ಹಾಕು.
ಗುರು ಈಗ ಏನಂತ ನಿಜ ನಂಗೆ ಅರ್ಥ ಆಗಿಲ್ಲ. ಇಲ್ಲಿ ಆ ಕಡೆಯಿಂದ ಇಬ್ರು ಗಾಡಿ ಎತ್ಕೊಂಡ್ ಬಂದ್ರು, ಈ ಕಡೆಯಿಂದನೂ ಇಬ್ರು ಆಲ್ರೆಡಿ ಬಂದಿದ್ರೇನೋ ಗೊತ್ತಿಲ್ಲ. ನಾನು ಒಬ್ಬಂಗ್ ಹೊಡೆದೆ, ಒಬ್ಬ ನೀ ನನ್ ಮಗ ಹೊಡ್ಕೊಂಡ. ಒಟ್ನಾಗ ನಂಗೆ ಇದು ಡಿಯೋ ಡಿಯೋ ಏನೋ ಆಡಿಸ್ತಿದೀವಿ ಅಂತ ಅನ್ಸ್ಬಿಟ್ಟಿತ್ತು. ಮತ್ತೆ ಇಲ್ಲಿ ಸ್ವಲ್ಪ ಹೊತ್ತಾಗಿದ ತಕ್ಷಣ ಇಲ್ಲಿ ಬಾಟ್ ಎಲ್ಲ ಬರುತ್ತೆ ಗುರು. ಬಾಟ್ ಎಲ್ಲ ನಾರ್ಮಲ್ ಆಗಿ ಹೊಡ್ಕೊಂಡು ಲೂಟ್ ಎಲ್ಲ ಹೊಡ್ಕೊಂತಿರ್ತೀನಿ. ಆದ್ರೆ ಇಲ್ಲಿ ಸ್ವಲ್ಪ ಹೊತ್ತಾಗಿದ ತಕ್ಷಣ ಫುಲ್ ಸ್ಕ್ವಾಡ್ ಇಲ್ಲೇ ಬರುತ್ತೆ ಗುರು.
ಬಂದ್ರು, ನನ್ನ ಹತ್ರ ಬಂದ್ರು. ಶಿಟ್. ಏ ಹೋಗಲ್ಲೇ, 1 HP ಕಣಲೇ, 1 HP ಕಣೋ, 1 HP 100%. ಓ ರೀಕಾಲ್ಗೆ ಹೋಗು.
Awesome.
ಗುರು ಇಲ್ಲಂತೂ 1v3 clutch ಆಗೋಯ್ತು. ಮತ್ತೆ ಫುಲ್ ಸ್ಕ್ವಾಡ್ ಅಂತ ಹೇಳಿದ್ದ, ಇಲ್ಲಿ ಡಬ್ಬ ನನ್ ಮಕ್ಳು 3 ಜನ ಬಂದ್ಬಿಟ್ಟಿದಾರ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ರೀಕಾಲ್ ಅಂತ ಕೊಡಕ್ ಬಂದಾಗ ಇನ್ನೂ ಫುಟ್ ಸ್ಟೆಪ್ಸ್ ಬರುತ್ತೆ ಗುರು. ಗುರು ಇತ್ತೀಚೆಗೆ ಬಾಟ್ ಫುಟ್ ಸ್ಟೆಪ್ಸ್ ENEMY ತರನೇ ಬರುತ್ತೆ.
ಅಣ್ಣ ನೀವು ರೀಕಾಲ್ ಮಾಡೋಣ.
ENEMY ತರ ಅಲ್ಲ ಗುರು, ENEMYನೇ ಅನ್ಕೊಂಡ್ಬಿಡ್ಬೇಕು ಫುಟ್ ಸ್ಟೆಪ್ಸ್ ಕೇಳಿಸ್ಕೊಂಡ್ರೆ. ಅರೆ ENEMY ಎಲ್ಲ ಬಾಟ್ ಆಗಿರ್ತಾನೆ. ಮತ್ತೆ ಈ ಬಾಟ್ಗೂ ಹೊಡ್ಕೊಂಡೆ, ಮತ್ತೆ ನಮ್ ಟೀಮೇಟು ಬಡ್ಕೊಂತಿರ್ತಾನೆ ರೀಕಾಲ್ ರೀಕಾಲ್ ಅಂತ. ಅವಂಗೂ ಹೋಗಿ ರೀಕಾಲ್ ಕೊಟ್ಟು ಬಿಡ್ತೀನಿ ಗುರು. ರೀಕಾಲ್ ಕೊಟ್ಟಿದ ತಕ್ಷಣ ಬೇರೆ ಕಡೆ ಫೈಟ್ ಮಾಡೋಣ ಅಂತ ಹೋಗ್ತೀವಿ. ಅಲ್ಲೋಡು ಗುರು ನಮ್ ಟೀಮೇಟ್ ಯಾವ ತರ ಸಾಯ್ತಾನಂತ.
ಅಲ್ಲೇ ಅವನೇ, ಅಲ್ಲೇ ಅವನೇ, ENEMY ಅವನೇ.
ENEMY ಅವನು, ENEMY ಅವನು. ಏನೋ ಮಾಡ್ತಾ ಇದೀಯಾ? ಹೊಡಿದಲೆ ಬಂದ ಬಂದ.
Awesome.
What what
ಗುರು ಇಲ್ಲಿ ನಮ್ಮ ಟೀಮೇಟ್ ಈ ತರ ಹೊಡ್ಸ್ಕೊಂತಾನೆ ಅನ್ಕೊಂಡಿರ್ಲಿಲ್ಲ.
ಏ ನೀನ್ ಹೋಗಲ್ಲ. TDP ತಗೊಂಡು ಒಬ್ನೇ ಅನ್ಕೊಂಡ್ ಮೇಲೆ ಎಲ್ಲ ಹೋಗ್ಬೇಕು.
ಡಬ್ಬ ನನ್ ಮಗ ಹೊಡ್ಸ್ಕೊಂಡ್ಬಿಟ್ಟ ಗುರು. ಮತ್ತೆ ನನ್ನ ಮಗ ನೀನು ಬಾಟ ಒಂದಿದ್ದಕ್ಕೆ ಯಾರು ಬೇಜಾರ್ ಮಾಡ್ಕೊಂಡ್ಬಿಟ್ರೆ ನನ್ ಮಗ ಫ್ರೆಂಡ್ಸ್ ಆದ್ಮೇಲೆ ಎಲ್ಲ ಕಾಲ್ ಎಳೆದೆಲ್ಲ ಮಾಮೂಲಿ.
ಒಬ್ನೇ ಅನ್ಕೊಂಡ್ TDP ತಗೊಂಡು ಇಲ್ಲೇ ಇಲ್ಲೇ ನಿಂತ್ಕೊಂಡೆ.
ಮತ್ತೆ ಇಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೂ ಒಂದ್ ಕಾರ್ ಬರುತ್ತೆ ಗುರು.
ಇನ್ನೊಂದ್ ಸ್ಕ್ವಾಡ್ ಬಂತಾ? ಬಂದ್ರು ಬಂದ್ರು ಬಂದ್ರು, ಇನ್ನ ಬಂದ್ರು. ಚಾಪೆ ಬಂತು.
ಗುರು ಇಲ್ಲಿ ಮೇಲ್ಗಡೆ ಅಂತೂ ಇಳ್ದಿಲ್ಲ. ಮತ್ತೆ ನಂಗಂತೂ 100% ಗೊತ್ತಿತ್ತು ಅಲ್ಲಿ ಆ ಕಡೆ ಇನ್ನೊಂದು ಫುಲ್ ಹೈಟಲ್ಲಿ ಒಂದ್ ಮನೆ ಇದಲ್ಲ, ಸೊ ಅಲ್ಲೇ ಬಂದು ಇಳ್ದಿರ್ತಾನೆ ಅಂತ. ಮತ್ತೆ ಅವ್ನ್ ನೇಡ್ ತೆಗಿತೀನಿ, ಡ್ಯಾನ್ಸ್ ಮಾಡ್ಸೋಣ ಅಂತ ಟ್ರೈ ಮಾಡಿ ಪೂರ್ತಿ ಮೇಲೆ ಸೆಕೆಲ್ಲ ಟ್ರೈ ಮಾಡ್ತಾನೆ ಇರ್ತೀನಿ.
ಅಲ್ಲೇ ಒಂದಲ್ಲ ಲೂಟ್ ಮಾಡ್ಗುರು. ಈ ಕೆಳಗಡೆ ಎಷ್ಟು ಬಾಕ್ಸ್ ಅವೆ?
ಕಾಣಲ್ಲ ಕಣಲೈ. DBS ಇತ್ತು ಕೈಯಲ್ಲಿ.
Awesome.
ಗುರು ಊ ಗುರು DBS ಹಿಡ್ಕೊಂಡೆ ಬಂದಿದ್ದ, ಒಂದು ಬುಲೆಟ್ ಹೊಡೆದಿದ್ರು ನನ್ನ ಮಗ, ನಾನು ತಿಂದೇ ಬಿಡ್ತಿದ್ದ, ಯಾಕಂದ್ರೆ ತಲೆಗೆ ಬೀಳ್ತಿತ್ತು. ಸೊ ಇಲ್ಲಿ ಬಾಡಿ ಕಾಣಿಸ್ತಿರಾನೆ ಬರೇ ಗನ್ ಕಾಣಿಸ್ಕೊಂಡು ಹೊಡೆದ್ಬಿಟ್ಟೆ, ಅದಕ್ಕೆ ಉಳ್ಕೊಂಡೆ. ಮತ್ತೆ DBS ಅಲ್ಲೇ ಎತ್ಕೊಂಡ್ಬಿಡ್ತೀನಿ. ಮತ್ತೆ AMR shot ಎಲ್ಲ ಬೀಳ್ತಿತ್ತಲ್ಲ ಗುರು ಬಿಲ್ಡಿಂಗ್ಸ್ ಇಂದ, ಸೊ ಅದಕ್ಕೆ ಮತ್ತೆ ಇಲ್ಲಿ DBS ಬಿಡಲ್ಲ, DBS ಅಲ್ಲೇ ಎತ್ಕೊಂಡೆ. ಇವಾಗ ಮುಂದ್ಗಡೆ ಫ್ಯೂಚರು ಮ್ಯಾಚ್ ಫ್ಯೂಚರ್ ಅಪ್ಪ ನೋಡೋಣ ಅಂತ ಮುಂದ್ಗಡೆ ರಶ್ ಮಾಡ್ಕೊಂಡು ಹೋಗ್ತೀನಿ. ಗುರು ಇನ್ನು ಮುಂದೆ ಫೈಟ್ ನಡೆಯೋದ್ ಮಾತ್ರ ಸಖತ್ ಕಷ್ಟನೂ ಇರುತ್ತೆ. ಮತ್ತೆ ನಿಮ್ ರಾವಣ ಅದ್ರಲ್ಲಿ ಹಿಂಗೆಲ್ಲ ಆಡ್ತಾನಂತ ಇವಾಗ ಮುಂದೆ ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ಚಾಪೆ ಹಾಕೊಂಡು ಬರ್ತಿರ್ತೀನಿ, ಇಲ್ಲಿ ಬೋಟ್ ಎಲ್ಲ ನಿಂತ್ಕೊಂತಿರುತ್ತೆ. ಮತ್ತೆ ಎನಿಮಿಗಳು ನನ್ಗೆ ಗೊತ್ತಲ್ಲ ಗುರು, ನನ್ ಕೆಲ್ಸನೇ ಮ್ಯಾಚ್ ಅಲ್ಲಿ ENEMY ನೋಡ್ಕೋದು. ಸೊ ಹೋಗ್ತಿರ್ತೀನಿ. ಇಲ್ಲಿ ಮುಂದೆ ಕಾರೆಲ್ಲ ಹಾಕೊಂಡು ಫುಲ್ ಫೈಟು ಮಾಡ್ತಿರ್ತಾರೆ ಗುರು.
ಏನಿಲ್ಲ, ಎಲ್ಲ ಬಿದ್ದಿತ್ತು. ಅಲ್ಲೇ TV ತಗೊಂಡೆ ಕಣೋ, ಅಲ್ಲಿಂದ ಹೊಡೆದಾಕ್ಬಿಟ್ಟ. ಅದೇನ್ ನಿಂದು?
ಗುರು ಇಲ್ಲಿ ಈ ನನ್ ಮಗನ ಇವ್ನ್ ಲೈವ್ ಸ್ಟ್ರೀಮ್ ಮಾಡ್ತಿದ್ನೋ ಏನೋ ಗೊತ್ತಿಲ್ಲ, ಬಿಲ್ಲು is live ಅಂತ ಇಟ್ಕೊಂಡವನ.
ಹಾಕಲ್ಲೇ ಬ್ಲೂ ಕಲರ್ ಹಾಕೊಂಡು ಹೋಗೋ ಫಾಸ್ಟ್ ಆಗಿ.
ಮತ್ತೆ ನಾ ಹಿಂಗೆ ಓಪನ್ ಆಗಿ ಹೋಗ್ಬಿಟ್ರೆ ಎಲ್ಲೂ ಹೊಡ್ಕೊಂಡ್ಬಿಡ್ತಾನಂತ ನಾನ್ ಚಾಪೆ ಹಾಕೊಂಡೆ ಫುಲ್ಲು ವೀಲಿಂಗ್ ಎಲ್ಲ ಎತ್ಬಿಟ್ಟು ಫುಲ್ಲು ಹೈಟ್ಗೆ ಹೋಗ್ತೀನಿ. ಫಸ್ಟ್ ಪೊಸಿಷನ್ ಗೊತ್ತಾಗಬೇಕಲ್ಲ ಗುರು ನನ್ನ ಮಕ್ಳು ಎಲ್ಲವ್ರೆ ಅಂತ. ಸೊ ಹೈಟ್ ಹೋಗಾದ್ಮೇಲೆ ಸೀದಾ ಅಲ್ಲಿಗೆ ಹೋಗ್ತೀನಿ ಗುರು.
ಯಾರು ಹೊಡೆದಿದ್ದ?
Bill is live, Bill is live. ಎಲ್ತಾ ಕಳ್ಳಲ್ಲಿ ಇನ್ನೊಬ್ಬ ಬಂದ. ಬಿಲ್ಲು ಬಿಲ್ಲು is live ಅಂತೆ.
ಗುರು ಇಲ್ಲಂತೂ ಬದುಕೊಂಡಿದ್ದೆ ಹೆಚ್ಚು ಗುರು.
ಏ ಎತ್ಕೊಳ್ಳಲಿ ಹೋಗಿದ್ದ ಇನ್ನೊಂದಿದನ
1 HP ಉಳ್ಕೊಂಡಿದ್ದೆ, ರೈಟು ಲೆಫ್ಟ್ ಎಲ್ಲಾ ಕಡೆ ಬೀಳ್ತಿದ್ದೆ. ಒಂದೇ ಒಂದ್ ಬುಲೆಟ್ ಯಾರನ ಹೊಡೆದಿದ್ದೆ ಇಲ್ಲಿ ರಾವಣ್ ಸತ್ತೋಗ್ಬಿಡ್ತಿದ್ದ.
ಇನ್ನೊಂದು ಒಂದು ಬಂತಲ್ಲ.
ಇಲ್ಲಿಗೆ ಹೆಂಗೋ ಬದುಕೊಂಡೆ. ಮತ್ತೆ ನಮ್ಮ ಮಕ್ಳು ಕಿಲ್ ಸಿಗಲ್ಲ, ಯಾರ ದೇಬ್ ಬಿಟ್ಟವ್ರೆ ಅನ್ಕೊಂಡೆ.
ಬಿಲ್ಲು is live ಬಂತು.
ಎಲ್ಲ ದೇಬ್ ಇಲ್ಲ ಗುರು, 2 ಕಿಲ್ಲು ಸಿಕ್ತು.
ಇಲ್ಲ, ಇನ್ನೊಂದು ಬಂತು.
ಮೋಸ್ಟ್ಲಿ ಇವ್ರ ಟೀಮೇಟ್ಸ್ ಯಾರೋ ಹೊಡಿತಿದ್ರು ಅನ್ಸುತ್ತಾ. ಮತ್ತೆ ಇಲ್ಲಿ ಸ್ಮೋಕ್ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂತೀನಪ್ಪ, ಎಲ್ಲ ಪೊಸಿಷನ್ ಎಲ್ಲೆಲ್ಲಿ ತಗೊಂಡವ್ರೆ ಅಂತ ಒಬ್ಬ ಇಲ್ಲಿ ಓಪನ್ ಬರ್ತಾನ ಗುರು.
ಮೇಲೆ ಮೇಲೆ. ಓ ಇನ್ನೊಬ್ಬ.
ಗುರು ಇಲ್ಲಿ ಅನ್ಫಾರ್ಚುನೇಟ್ಲಿ ಬದುಕೋ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾ ಕಡಿಮೆ ಇತ್ತು. ಹಂಗೂ ಅಷ್ಟು ಟ್ರೈ ಮಾಡಿದೆ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಮತ್ತೆ ಯಾರನ್ನ ಹೊಸಬ್ರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, love you guys.